ಹಾಯ್, ಎಲ್ಲರಿಗೂ ನಮಸ್ಕಾರ. SRK Creations YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶ್ವವಿಖ್ಯಾತವಾದ ಜಗತ್ ಪ್ರಸಿದ್ಧಿಯಾದ ಮೈಸೂರು ಅರಮನೆಯ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಬನ್ನಿ, ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಮೈಸೂರು ಅರಮನೆಯ ಇತಿಹಾಸ, ಅದನ್ನು ಹೇಗೆ ನಿರ್ಮಿಸಿದರು ಮತ್ತು ಅಲ್ಲಿನ ವಾಸ್ತುಶಿಲ್ಪದ ಬಗ್ಗೆ ತಿಳಿಯೋಣ. ಇದು ಭಾರತದ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯಲ್ಲಿದೆ. ಮೈಸೂರು ನಗರದ ಹೃದಯ ಭಾಗದಲ್ಲಿರುವ ಮೈಸೂರು ಅರಮನೆ ಎಂದು ಸಾಮಾನ್ಯವಾಗಿ ಉಲ್ಲೇಖಿಸಲ್ಪಡುವ ಈ ಅರಮನೆಯನ್ನು ಅಂಬಾವಿಲಾಸ ಎಂದು ಕರೆಯುತ್ತಾರೆ. ಇದು ಮೈಸೂರಿನ ಮುಖ್ಯ ಅರಮನೆ ಮತ್ತು ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ. ಇದೊಂದು ಐತಿಹಾಸಿಕ ಅರಮನೆ ಮತ್ತು ರಾಜಮನೆತನದ ನಿವಾಸವಾಗಿದೆ. ನೀವು ಈಗ ಮೈಸೂರಿನಲ್ಲಿ ನೋಡುವ ಅರಮನೆಯು ಪ್ರಾಯಶಃ ಆಳುವ ರಾಜವಂಶದಿಂದ ಆ ಸ್ಥಳದಲ್ಲಿ ನಿರ್ಮಿಸಲಾದ ಮೂರನೇ ಅಥವಾ ನಾಲ್ಕನೆಯ ತಲೆಮಾರಿನ ಅರಮನೆಯಾಗಿದೆ. ಇದು ವಾಡಿಯಾರ್ ರಾಜವಂಶದ ಅಧಿಕೃತ ನಿವಾಸವಾಗಿತ್ತು ಮತ್ತು ಮೈಸೂರು ಸಾಮ್ರಾಜ್ಯದ ಸ್ಥಾನವಾಗಿತ್ತು. 1638ರಲ್ಲಿ ಕಂಠೀರವ ನರಸರಾಜ ಒಡೆಯರ್, ಕ್ರಿಸ್ತಶಕ 1638ರಿಂದ 1659, ಅವರು ಸಿಡಿಲು ಬಡಿದು ಈ ಅರಮನೆಯನ್ನು ಪುನರ್ನಿರ್ಮಿಸಿದರು. ಅವರ ಅಸ್ತಿತ್ವದಲ್ಲಿರುವ ರಚನೆಗಳನ್ನು ವಿಸ್ತರಿಸಿದರು ಮತ್ತು ಹೊಸ ಮಂಟಪಗಳನ್ನು ಸೇರಿಸಿದರು. ಹೊಸ ಕಟ್ಟಡದ ವೈಭವವು ಅಲ್ಪಾವಧಿಯದ್ದಾಗಿದೆ. 18ನೇ ಶತಮಾನದಲ್ಲಿ ಚಿಕ್ಕದೇವರಾಜ ಒಡೆಯರ್, ಕ್ರಿಸ್ತಶಕ 1673ರಿಂದ 1704, ಅವರ ಮರಣವು ರಾಜ್ಯವನ್ನು ರಾಜಕೀಯ ಅಸ್ಥಿರತೆಯ ಅವಧಿಯಲ್ಲಿ ಮುಳುಗಿಸಿತು. ಈ ಪ್ರಕ್ಷುಬ್ಧ ಸಮಯದಲ್ಲಿ ಮೈಸೂರು ಅರಮನೆಯು ನಿರ್ಲಕ್ಷ್ಯದ ಸ್ಥಿತಿಗೆ ಜಾರಿತು. 1793, ಒಂದು ಶತಮಾನದ ನಂತರ ಅಧಿಕಾರವು ಹೈದರಾಲಿ ಮತ್ತು ಅವರ ಪ್ರಸಿದ್ಧ ಮಗ ಟಿಪ್ಪು ಸುಲ್ತಾನ್ಗೆ ಬದಲಾಯಿತು. ಅದು ಸರಿಸುಮಾರು 1760ರಿಂದ 1799ರವರೆಗಿನ ಅವಧಿಯಲ್ಲಿ. ಟಿಪ್ಪು ಸುಲ್ತಾನ್ ತನ್ನ ಹೊಸ ರಾಜಧಾನಿಯಾದ ನಜರಾಬಾದ್ಗೆ ದಾರಿ ಮಾಡಿಕೊಡಲು ಅರಮನೆಯೊಳಗಿನ ರಚನೆಗಳನ್ನು ಕೆಡವಿದನು, ಹೊಸ ಕೋಟೆಯನ್ನು ನಿರ್ಮಿಸಿದನು. ಮೈಸೂರು ನಜರಾಬಾದ್ ನಗರವಾಯಿತು, ಆದರೆ ದೇವಾಲಯಗಳು ಹಾಗೆ ಉಳಿದವು. 1799ರಲ್ಲಿ ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದ ಮೇಲೆ ಆಂಗ್ಲ ಪಡೆಗಳ ದಾಳಿಯಲ್ಲಿ ಕೊಲ್ಲಲ್ಪಟ್ಟರು. ಒಡೆಯರ್ ರಾಜರನ್ನು ಬ್ರಿಟಿಷರ ಆಶ್ರಯದಲ್ಲಿ ಮೈಸೂರಿನ ನಿಯಮಗಳಂತೆ ಪುನಃ ಸ್ಥಾಪಿಸಲಾಯಿತು. ಮೈಸೂರು ಸಾಮ್ರಾಜ್ಯದ ರಾಜಧಾನಿಯನ್ನು ಮೈಸೂರು ನಗರಕ್ಕೆ ಹಿಂತಿರುಗಿಸಲಾಯಿತು. ಕೊನೆಯ ಒಡೆಯರ್ ರಾಜ ಖಾಸ ಚಾಮರಾಜ ಒಡೆಯರ್ 8 ಅವರ ಮಗ 4 ವರ್ಷದ ಕೃಷ್ಣರಾಜ ಒಡೆಯರ್ 3 1794ರಿಂದ 1868ರ ಸಮಯದಲ್ಲಿ ಮೈಸೂರಿನ ರಾಜನಾಗಿ ಸಿಂಹಾಸನವೇರಿದನು. ಪಟ್ಟಾಭಿಷೇಕ ಸಮಾರಂಭವು ಮಾರ್ಕ್ಯೂ ಅಡಿಯಲ್ಲಿ ನಡೆಯಿತು. ರಾಜನ ಮೊದಲ ಕಾರ್ಯಗಳಲ್ಲಿ ಒಂದಾದ ಅವನ ಪ್ರವೇಶದ ನಂತರ ಹಿಂದೂ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾದ ಹೊಸ ಅರಮನೆಯನ್ನು ನಿಯೋಜಿಸುವುದಾಗಿತ್ತು ಮತ್ತು ಅದು 1803ರಲ್ಲಿ ಪೂರ್ಣಗೊಂಡಿತು.
ತರಾತುರಿಯಲ್ಲಿ ನಿರ್ಮಿಸಲಾದ ಅರಮನೆಯು ಶೀಘ್ರದಲ್ಲೇ ಶಿಥಿಲವಾಯಿತು ಮತ್ತು 1897ರಲ್ಲಿ ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿಯ ವಿವಾಹ ಸಮಾರಂಭದಲ್ಲಿ ಬೆಂಕಿಯಿಂದ ನೆಲಸಮವಾಯಿತು. ಮೈಸೂರು ಅರಮನೆಯ ಹಣೆಬರಹ ಈಗ ರಾಣಿ ರಾಜಪ್ರತಿನಿಧಿ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸಂಧಿಯಾನ ಅವರಿಗೆ ಹಸ್ತಾಂತರಿಸಲ್ಪಟ್ಟಿತು. ಅವರು ಮೈಸೂರು ಮತ್ತು ಒಡೆಯರ್ಗಳ ಪರಂಪರೆಗೆ ಗೌರವವನ್ನು ನೀಡುವ ಹೊಸ ಅರಮನೆಯನ್ನು ನಿರ್ಮಿಸಲು ಪ್ರಸಿದ್ಧ ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇವ್ರಿನ್ ಅವರನ್ನು ನಿಯೋಜಿಸಿದರು ಮತ್ತು ಇದು 1912ರಲ್ಲಿ ಪೂರ್ಣಗೊಂಡಿತು. ಉತ್ತರದ ಶ್ರೇಷ್ಠ ಮೊಘಲ್ ನಿವಾಸಗಳು ಮತ್ತು ದಕ್ಷಿಣದ ವಸಾಹತುಶಾಹಿ ಸಾರ್ವಜನಿಕ ಕಟ್ಟಡಗಳಿಗೆ ಸಮಾನವಾಗಿ ಇಂಡೋ ಸಾರ್ಸನಿಕ್ ವಾಸ್ತುಶಿಲ್ಪದಲ್ಲಿ ಈ ಒಂದು ಮೇರುಕೃತಿಯಲ್ಲಿ ಅರಮನೆಯನ್ನು ನಿರ್ಮಿಸಲಾಯಿತು ಎಂದು ಇತಿಹಾಸ ಪುಟಗಳಲ್ಲಿ ಬರೆಯಲಾಗಿದೆ. ಹಾಗೆ ನೀವು ಪ್ರಸ್ತುತ ಈಗ ನೋಡುತ್ತಿರುವ ಅರಮನೆಯು ಇದೇ ಆಗಿದೆ. ಇಂಗ್ಲಿಷ್ ವಾಸ್ತುಶಿಲ್ಪಿ ಹೆನ್ರಿ ಇವ್ರಿನ್ ವಿನ್ಯಾಸಗೊಳಿಸಿದ ಮೈಸೂರು ಅರಮನೆಯು ಮೈಸೂರಿನ ಸ್ಕೈಲೈನ್ನಲ್ಲಿ ಪ್ರಾಬಲ್ಯ ಹೊಂದಿದೆ. ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ 3 ಅಂತಸ್ತಿನ ರಚನೆಯನ್ನು 1897ರಿಂದ 1912ರ ನಡುವೆ ನಿರ್ಮಿಸಲಾಗಿದೆ. ಅರಮನೆಯು ಕಾರ್ಡಿನಲ್ ಪಾಯಿಂಟ್ಗಳಲ್ಲಿ ಚದರ ಗೋಪುರಗಳನ್ನು ಸುಂದರವಾಗಿ ವಿನ್ಯಾಸಗೊಳಿಸಿದೆ. ಗುಮ್ಮಟಗಳಿಂದ ಆವೃತವಾಗಿದೆ. ದರ್ಬಾರ್ ಹಾಲ್, ಅದರ ಅಲಂಕೃತ ಚಾವಣಿ ಮತ್ತು ಕೆತ್ತನೆಯ ಕಂಬಗಳು, ಕಲ್ಯಾಣ ಮಂಟಪ, ಅದರ ಹೊಳಪಿನ ಹೆಂಚುಗಳ ನೆಲಹಾಸು ಮತ್ತು ಬಣ್ಣದ ಗಾಜು ಗುಮ್ಮಟದ ಚಾವಣಿಯನ್ನು ನೀವು ಅರಮನೆಯಲ್ಲಿ ನೋಡಬಹುದು. ಸಂಕೀರ್ಣವಾಗಿ ಕೆತ್ತಿದ ಬಾಗಿಲುಗಳು, ಗೋಲ್ಡನ್ ಹೌಡ ಅಂದರೆ ಆನೆ ಹಾಸನ, ವರ್ಣಚಿತ್ರಗಳು ಮತ್ತು ಅಸಾಧಾರಣ ರತ್ನಗಳನ್ನು ಹೊದಿಸಿದ ಚಿನ್ನದ ಸಿಂಹಾಸನ, ಅದನ್ನು ದಸರಾ ಸಮಯದಲ್ಲಿ ಪ್ರದರ್ಶಿಸಲಾಗುತ್ತದೆ. ಇವೆಲ್ಲ ಅರಮನೆಯ ಇತರ ಸಂಪತ್ತುಗಳಲ್ಲಿ ಸೇರಿವೆ. ಗೋಡೆಯುಳ್ಳ ಅರಮನೆಯ ಸಂಕೀರ್ಣವು ವಸತಿ ಮತ್ತು ವಸ್ತು ಸಂಗ್ರಹಾಲಯವನ್ನೂ ಹೊಂದಿದೆ. ಮೈಸೂರು ಅರಮನೆಯ ಮತ್ತೊಂದು ವಿಶೇಷ ಭಾಗವೆಂದರೆ ದೇವಾಲಯಗಳ ರಚನೆ. ಮೈಸೂರು ಅರಮನೆಯಲ್ಲಿ ಸುಮಾರು 8ರಿಂದ 10 ಬಗೆಯ ದೇವಾಲಯಗಳ ಗುಂಪನ್ನು ನಾವು ನೋಡಬಹುದು. ಈ ದೇವಾಲಯಗಳು ಕರ್ನಾಟಕ ರಾಜ್ಯ ವಿಭಾಗದ ಅಡಿಯಲ್ಲಿ ಸಂರಕ್ಷಿತ ಸ್ಮಾರಕಗಳಾಗಿವೆ. ಬನ್ನಿ, ಆ ದೇವಾಲಯಗಳ ಬಗೆಗಿನ ಮಾಹಿತಿಯನ್ನು ತಿಳಿಯೋಣ. ಲಕ್ಷ್ಮೀರಮಣಸ್ವಾಮಿ ದೇವಸ್ಥಾನ 1499ರಲ್ಲಿ ಎರಡನೇ ಚಾಮರಾಜ ಒಡೆಯರ್ 1478ರಿಂದ 1513ರ ಆಳ್ವಿಕೆಯಲ್ಲಿ ಈ ದೇವಸ್ಥಾನವನ್ನು ಪವಿತ್ರಗೊಳಿಸಿದರು. ಈ ಗುಂಪಿನ ದೇವಾಲಯಗಳಲ್ಲಿ ಅತ್ಯಂತ ಹಳೆಯ ಕಾಲದ ದೇವಸ್ಥಾನವಿದು. ಇದೊಂದು ದ್ರಾವಿಡ ಶೈಲಿಯ ದೇವಸ್ಥಾನ. ಈ ದೇವಾಲಯವು ಅರಮನೆಯ ಇತಿಹಾಸದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆಯುತ್ತದೆ, ಏಕೆಂದರೆ ಮೂರನೇ ಕೃಷ್ಣರಾಜ ಒಡೆಯರ ಪಟ್ಟಾಭಿಷೇಕವು 30 ಜೂನ್ 1799ರಂದು ಈ ದೇವಾಲಯದಲ್ಲಿ ನಡೆಯಿತು.
ಒಂದನೇ ರಾಜ ನರಸರಾಜ ಒಡೆಯರ್ 1638ರಿಂದ 1659ರ ಅವಧಿಯಲ್ಲಿ ಹೊಸ ಮಂಟಪವನ್ನು ಈ ದೇವಸ್ಥಾನಕ್ಕೆ ಸೇರಿಸಿದರು ಮತ್ತು ಮೂರನೇ ಕೃಷ್ಣರಾಜ ಒಡೆಯರ್ 1851ರಲ್ಲಿ ಮಹಾದ್ವಾರದ ಮೇಲೆ ಗೋಪುರವನ್ನು ನಿರ್ಮಿಸಿದರು. ಶ್ವೇತ ವರಾಹಸ್ವಾಮಿ ದೇವಾಲಯ ಚಿಕ್ಕದೇವರಾಜ ಒಡೆಯರ್ 1673ರಿಂದ 1704ರ ಆಳ್ವಿಕೆಯಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಯಿತು. ಇದೊಂದು ಹೊಯ್ಸಳ ಶೈಲಿಯ ದೇವಸ್ಥಾನ. ದೇವಾಲಯವು ಅದರ ಅಲಂಕೃತ ಬಾಗಿಲಿನ ಜಂಬ್ ಮಂಟಪದಲ್ಲಿನ ಕಂಬಗಳು ಮತ್ತು ಹಿಂದೂ ಮಹಾಕಾವ್ಯಗಳ ದೃಶ್ಯಗಳನ್ನು ಅಲಂಕರಿಸುವ ಭಿತ್ತಿಚಿತ್ರಗಳಿಗೆ ಹೆಸರುವಾಸಿಯಾಗಿದೆ. ಮತ್ತೊಂದು ದಾಖಲೆಯ ಪ್ರಕಾರ ಮೈಸೂರಿನ ಮೊದಲ ದಿವಾನರಾದ ದಿವಾನ್ ಪೂರ್ಣಯ್ಯ 1799ರಿಂದ 1813ರಂದು ರಾಜ ಕೃಷ್ಣರಾಜ ಒಡೆಯರ್ ಅವರ ಇಚ್ಛೆಯಂತೆ ಈ ದೇವಾಲಯವನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ತ್ರಿನಯನೇಶ್ವರ ಸ್ವಾಮಿ ದೇವಾಲಯ ಇದೊಂದು ದ್ರಾವಿಡ ಶೈಲಿಯ ದೇವಸ್ಥಾನ. ರಾಜ ಒಡೆಯರ್ 1569ರ ಆಳ್ವಿಕೆಯ ಮೊದಲು ನಿರ್ಮಿಸಲಾಯಿತು ಮತ್ತು ಇದು ಮೂಲತಃ ಅರಮನೆಯ ಕೋಟೆ ಮೈದಾನದ ಹೊರಭಾಗದಲ್ಲಿದೆ. ರಾಜ ಕಂಠೀರವ ನರಸರಾಜ 1659ರಿಂದ 1673ರ ಆಳ್ವಿಕೆಯ ಅವಧಿಯಲ್ಲಿ ಅವರ ಉತ್ತರಾಧಿಕಾರಿ ದೊಡ್ಡ ದೇವರಾಜ ಒಡೆಯರ್ ಅವರು ಕೋಟೆಯ ಪರಿಧಿಯನ್ನು ವಿಸ್ತರಿಸಿದಾಗ ದೇವಾಲಯವು ಅರಮನೆಯ ಮೈದಾನದ ಸುತ್ತಲಿನ ಕೋಟೆಯ ಭಾಗವಾಯಿತು. ಪ್ರಸನ್ನ ಕೃಷ್ಣಸ್ವಾಮಿ ದೇವಸ್ಥಾನ ಮೂರನೇ ಕೃಷ್ಣರಾಜ ಒಡೆಯರ್ 1829ರ ಆಳ್ವಿಕೆಯ ಕಾಲದ ದೇವಸ್ಥಾನ. ಈ ದೇವಸ್ಥಾನವು ದ್ರಾವಿಡ ಶೈಲಿಯಲ್ಲಿದೆ. ದೇವಾಲಯದ ಪ್ರಾಮುಖ್ಯತೆ ಎಂದರೆ ಬಾಲದೇವರು ಕೃಷ್ಣನ ಕ್ರಾಲ್ ಚಿತ್ರ, ಹಿಂದೂ ದೇವತೆಗಳು ಮತ್ತು ಸಂತರ 40 ಕಂಚಿನ ಚಿತ್ರಗಳು ಮತ್ತು 19ನೇ ಶತಮಾನದ ಭಿತ್ತಿಚಿತ್ರಗಳನ್ನು ನಾವು ಇಲ್ಲಿ ನೋಡಬಹುದು. ಕಿಲ್ಲೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೊಂದು ದ್ರಾವಿಡ ಶೈಲಿಯ ದೇವಸ್ಥಾನ. ಈ ದೇವಸ್ಥಾನದ ನಿರ್ಮಾಣವು ಮೈಸೂರಿನಲ್ಲಿ ದೊಡ್ಡ ರಾಜಕೀಯ ಒಳಸಂಚುಗಳ ಸಮಯದಲ್ಲಿ ನಡೆಯಿತು. ಮೈಸೂರು ಸಾಮ್ರಾಜ್ಯದ ಸಂಪೂರ್ಣ ಅಧಿಕಾರವನ್ನು ಟಿಪ್ಪು ಸುಲ್ತಾನ್ ನಡೆಸುತ್ತಿರುವ ಸಮಯದಲ್ಲಿ ಒಡೆಯರ್ ಆಡಳಿತಗಾರರು ಶಕ್ತಿಹೀನರಾದರು. ದಂತಕಥೆಯ ಪ್ರಕಾರ ಈ ಸಮಯದಲ್ಲಿ ಎರಡನೇ ಕೃಷ್ಣರಾಜ ಒಡೆಯರ್ರ ರಾಣಿ ಲಕ್ಷ್ಮಮ್ಮಣ್ಣಿ 1739ರಿಂದ 1766ರ ಆಳ್ವಿಕೆಯ ಅವಧಿಯಲ್ಲಿ ವೆಂಕಟರಮಣ ದೇವರ ಕನಸು ಕಂಡರು. ಅವರು ಹತ್ತಿರದ ಬಲ್ಮುರಿಯಲ್ಲಿರುವ ದೇವಾಲಯದಿಂದ ಚಿತ್ರವನ್ನು ತಂದು ಅರಮನೆಯ ಮೈದಾನದಲ್ಲಿ ಪ್ರತಿಷ್ಠಾಪಿಸಿದರು ಎಂದು ಹೇಳಲಾಗುತ್ತದೆ. ಭುವನೇಶ್ವರಿ ದೇವಸ್ಥಾನ 1951ರಲ್ಲಿ ಮತ್ತು ಗಾಯತ್ರಿ ದೇವಸ್ಥಾನ 1953ರಲ್ಲಿ ರಾಜವಂಶದ ಕೊನೆಯ ದೊರೆ ಜಯಚಾಮರಾಜೇಂದ್ರ ಒಡೆಯರ್ ಅವರು ನಿರ್ಮಿಸಿದರು. ಈ ದೇವಸ್ಥಾನಗಳು ಕೂಡ ದ್ರಾವಿಡ ಶೈಲಿಯಲ್ಲಿದೆ. ಇದರ ಜೊತೆಗೆ ಗಣಪತಿ, ಮಹಾಲಕ್ಷ್ಮಿ, ಆಂಜನೇಯ ಸ್ವಾಮಿ ದೇವಸ್ಥಾನಗಳನ್ನು ನಾವು ಇಲ್ಲಿ ಕಾಣಬಹುದು.
ಮೂಲತಃ ಅರಮನೆಯ ಪ್ರದೇಶವು ಭದ್ರಕೋಟೆಯಾಗಿದೆ. ಯಾವುದೇ ಮಿಲಿಟರಿ ವಾಸ್ತುಶಿಲ್ಪದಲ್ಲಿರುವಂತೆ ಸುತ್ತಲೂ ಕಂದಕಗಳನ್ನು ಹೊಂದಿರುವ ಕೋಟೆ ಪ್ರದೇಶವನ್ನು ನಾವು ಇಲ್ಲಿ ನೋಡಬಹುದು. ಅರಮನೆಯ ಆವರಣದ ಪೂರ್ವಕ್ಕೆ ಮುಖ್ಯ ದ್ವಾರದ ಜಯಮಾರ್ತಾಂಡ ಗೇಟ್ವೇಯ ಎರಡೂ ಬದಿಗಳಲ್ಲಿ ಹಳ್ಳಗಳ ಕೆಲವು ಅವಶೇಷಗಳನ್ನು ನಾವು ಕಾಣಬಹುದು. ಮೈಸೂರು ಅರಮನೆಯ ವಾಸ್ತುಶಿಲ್ಪವು ಹಲವು ವಿಧಗಳಲ್ಲಿ ವಿಶಿಷ್ಟವಾಗಿದೆ. ಇದು ಇಂಡೋ ಸಾರ್ಸನಿಕ್ ಎಂದು ಕರೆಯಲ್ಪಡುವ ಹೈಬ್ರಿಡ್ ಶೈಲಿಯಾಗಿದ್ದು, ಅನೇಕ ವಾಸ್ತುಶಿಲ್ಪದ ಶೈಲಿಗಳನ್ನು ಸಂಯೋಜಿಸುತ್ತದೆ. ಅರಮನೆಯ ರಚನೆಯ ಮೊದಲ ನಿರ್ದಿಷ್ಟ ಉಲ್ಲೇಖವು ಶ್ರೀಮನ್ ಮಹಾರಾಜರ ವಂಶಾವಳಿ ಮೈಸೂರು ರಾಜಮನೆತನದ ಇತಿಹಾಸದ ಪಠ್ಯದಲ್ಲಿ ಕಂಡುಬರುತ್ತದೆ. ಅರಮನೆಯು ಭಾನುವಾರ ಸಾರ್ವಜನಿಕ ರಜಾದಿನಗಳು ಮತ್ತು ದಸರಾ ಆಚರಣೆಯ ಸಮಯದಲ್ಲಿ ಸುಮಾರು 97,000 ವಿದ್ಯುತ್ ಬಲ್ಬ್ಗಳನ್ನು ಬಳಸಲ್ಪಡುತ್ತದೆ. ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.